ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಸುಮಾರು ದಿವಸದ ನಂತರ ಮತ್ತೆ ಡೈಲಿ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೇನೆ ಆಯಿತಾ. ಅವಳ ಬರ್ತ್ಡೇ ಆದ ನಂತರ ಡೈಲಿ ವ್ಲಾಗ್ ಅಂತ ಮಾಡಲೇ ಇಲ್ಲ. ಬಹುಶಃ ಅದೇ ಕೊನೆ ವ್ಲಾಗ್ ಅಂತಾಗಿತ್ತು. ಆಮೇಲೆಲ್ಲ ಸಣ್ಣ ಪುಟ್ಟ ವೀಡಿಯೋವನ್ನೇ ಹಾಕ್ತಾಯಿದ್ದೆ. ಯಾಕೋ ಗೊತ್ತಿಲ್ಲ, ಅಷ್ಟು ಮೊಬೈಲ್ ಹಿಡಿದು ವೀಡಿಯೋ ಮಾಡಬೇಕು ಅಂತ ಹೇಳೋ ಒಂದು ಎಂತೂಸಿಯಾಸಮೇ ಹೋದ ಹಾಗೆ ಆಗಿತ್ತು, ಗೊತ್ತಿಲ್ಲ. ಮತ್ತೆ ಬ್ಯಾಕ್ ಟು ಫೀಲ್ಡ್ಗೆ ಬಂದಿದ್ದೇನೆ ಆಯಿತಾ. ಪುಟ್ಟಕ್ಕ ಎಂತ ಮಾಡ್ತಿದ್ದಾಳೆ? ಎಷ್ಟು ಜನ ಪುಟ್ಟಕ್ಕನ ಫ್ಯಾನ್ಸ್ ಇದ್ದೀರಾ ನೋಡಿ ಅಲ್ಲಿ. ಅವಳು ಪಂಚರತ್ನ ಸ್ವೀಟ್ ತಿಂತಿದ್ದಾಳೆ ಅವಳ ಬರ್ತಡೇಗೆ, ಅವಳ ಅಜ್ಜನ ಮನೆಯಿಂದ ಮಾಡಿ ತಂದದ್ದು. ನನ್ನ ಕೈಲಿದ್ದದ್ದನ್ನು ಗಲಾಟೆ ಮಾಡಿ ತಕ್ಕೊಂಡಿದ್ದಾಳೆ ಆಯಿತಾ. ಅವಳಿಗೆ ಸ್ವಲ್ಪ ಸಿಹಿ ಅಂದರೆ ಇಷ್ಟ. ಮಗಳು ತಾಯಿಲಿ ಪುಟ್ಟಕ್ಕ ಪುಟ್ಟಕ್ಕ ತಾ ತಾ ಕೊಟ್ಟ ಹಾಗೆ ಮಾಡ್ತಾಳೆ, ಕೊಡೋದಿಲ್ಲ. ತಾ ತಾ ಕೊಡು ತಾ ತಾ ಅಮ್ಮಂಗೆ ಅಮ್ಮಂಗೆ ತಾ. ಎಲ್ಲೋ ನೀ ಮುಟ್ಟೇಡ, ಸ್ನಾನವೇ ಮಾಡಿಸ್ಬೇಕಷ್ಟೆ. ತಾ ಅಮ್ಮಂಗೆ. ಆ ಆ ಮಗಳು ಆ ಆ ನಮ್ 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 ಭಾರಿ ರುಚಿದ್ದು, ಭಾರಿ ರುಚಿದ್ದು. ಬೇಡ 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 ಬೇಡ, ಅಲ್ಲೇ ಕೂಚಿ, ನೀ ಅಲ್ಲೇ ಕೂಚಿ, ಅಲ್ಲೇ ಕೂಚಿ ತಿಂದಿಕ್ಕಿ ಬಾ. ಸೊ ಈ ಚಿಟ್ಟೆ ಹತ್ತಿಸಿ ಕೂತ್ಕೊಳ್ಸಿದ್ದೇನೆ ಅದನ್ನು ತಿನ್ನಲಿಕ್ಕೆ. ಖಾಲಿ ಆದ ನಂತರವೇ ನಿನ್ನನ್ನು ಆಚೆ ಕರ್ಕೊಂಡು ಹೋಗ್ತೇನೆ ಅಂತ, ಇಲ್ಲದಿದ್ದರೆ ಇಡೀ ಮನೆ ಒರೆಸುವ ಕೆಲಸ ಆಗ್ತದೆ. ತಿನ್ನು ತಿನ್ನು ತಿನ್ನು. ಹಾ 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 ಹಾ, ಭಾರಿ ರುಚಿ, ಭಾರಿ ರುಚಿ. ಪಿಪಿಯಲ್ಲಿದ್ದು ಮಗಳ ಅಂಗಿಲಿ ಪಿಪಿಯಲ್ಲಿದ್ದು ತೋರಿಸು. ಓ ಅಪ್ಪನ್ನೇ, ಆಹಾ ಹಾ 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 ಹಾ, ಅದುವಾ ಆಹಾ ಹಾ ಪಿಪಿಯೇ. ಈ ತಿನ್ನುವಾಗ ಅಮ್ಮನ ಕಿರಿಕಿರಿ ಮುಗಿಯೋದಿಲ್ಲಲ್ಲ ಅಂತ ಅವಳಿಗಾಗಿದೆ. ಜ್ಞಾನಿ ಹೋಪ ಎನಗೊಂತ ಇದು, ಎನಗೊಂತ ಇದು ಒಳಂದ ತಂದೆಯಾ? ಬೇಕಾ ತಿಂಬಲೆ? ಬಾ. ನಾನು ಮಗಳನ್ನು ಮಲಗಿಸುವ ಹೊತ್ತಿಗೆ ಇವನು ಒಳಗೆ ಹೋಗಿ ಮೆಲ್ಲ ಕಳ್ಳ ಚಾಕ್ಲೇಟ್ ತಂದಿದ್ದಾನೆ. ಇದೆಂತಿಷ್ಟು? ಓಕೆ, ಬ್ಲೀಚ್ ಆಯಿತು ನಾನು ಒಳಗಿಂದ ಹೊರಗೆ ಬರುವಷ್ಟೊತ್ತಿಗೆ. ಚಾಕ್ಲೇಟ್ ತಂದಿದ್ದಾನೆ. ಹೇಗಾದರೂ ಶಾಲೆಯಿಂದ ಬಂದದ್ದಲ್ಲ. ಅಮ್ಮ ಹೋಗಿ ಇಡೀ ತಿಂದರೆ ಹೆಂಗೆ? ಏನಾಗೂ ಬೇಕು ಓ ಹಾಗೆ ಮಾಡಲಿಲ್ಲ, ಹಂಚಕ್ಕಲ್ಲ.
ಇಡಬೇಕು.
ತಂಗಿಗೆಲ್ಲಿದ್ದು ಮಗ?
ಅಮ್ಮಗ ತಂಗೆ ಎದ್ದ ಮತ್ತೆ ತಿಂಬಲ್ಲ ಹೊತ್ತಿತ್ತಲ್ಲ. ಈಗ ಅನ್ಕೋಗುತ್ತೆ ನನಗೆ ಸಣ್ಣದ, ನಿನ್ನ ದೊಡ್ಡದ. ಹಾಂ, ಇದು ಮೋಸ ಅಲ್ಲ.
ನನಗೆ ಸಣ್ಣದು.
ಈಗ ನೀನು ಅಮ್ಮ ತಂಗೆ ವರಸಣಿಪ್ಪ ತಂದದ? ಹಾಂ, ಎಲ್ಲಿಂದ? ಫ್ರಿಜ್ ಬಾಗಿಲು ಹಾಕಿದ್ಯಾ? ಸರಿ ಹಾಕಿದ್ದಲ್ಲ? ಹ್ಞೂ, ಹಾಕಿದ್ರೆ ಎಂತ ಹಾಕು?
ಬಿಟ್ಟು ಹಾಕದೆ ಎರುಗು ಬತ್ತು.
ಹ್ಞೂ, ಎರುಗು ಬತ್ತ ಫ್ರಿಜ್ಜಿಂಗೆ?
ಎರುಗು ಬಂದರೆ ಅಂತ ಹೊರಗು.
ನಿನ್ನ ಚಾಕ್ಲೇಟ್ ಎಲ್ಲ ತಿಂಗು. ತಿನ್ನಲ್ಯಾ?
ತಿಂದು ಹೋಗು.
ತಿನ್ನಲ್ಯಾ ಎರುಗು?
ಬೇಡ, ತಿಂದು ಹೋಗು.
ಹ್ಞೂ. ಎಂತಂತ ಹೇಳಿದರೆ, ಇವನ್ ಚಾಕ್ಲೇಟ್ ತಂದಲ್ಲ, ಆಗ ನನಗೊಂದು ತೋರಿಸ್ಲಿಕ್ಕೆ ನೆನಪಾಯ್ತಾಯ್ತಾ ಚಾಕ್ಲೇಟೆ. ಏನಪ್ಪ ಅಂತ ಹೇಳಿದರೆ, ನಾನು 1ರಿಂದ 7ನೇ ಕ್ಲಾಸ್ವರೆಗೆ ಹೋದದ್ದು ಗೌರ್ಮೆಂಟ್ ಶಾಲೆ ಆಯಿತಾ. ನನಗೆ ಗೊತ್ತಿರುವ ಹಾಗೆ ಇದು ಗೌರ್ಮೆಂಟ್ ಶಾಲೆ ಹತ್ತಿರವೇ ಹೆಚ್ಚು ಸಿಗ್ತಿದ್ದದ್ದು ಈ ಚಾಕ್ಲೇಟ್. ಸಾಧಾರಣ ನನಗೆ ಅದಾದ ನಂತರ ನಾನು ಹೈಸ್ಕೂಲಿಗೆ ಬಂದ ನಂತರ ನನಗೆ ಯಾವತ್ತೂ ಈ ಚಾಕ್ಲೇಟ್ ನೋಡಲಿಕ್ಕೆ ಸಿಕ್ಕಲಿಲ್ಲ ಆಯ್ತಾ. ಮತ್ತು ಆ ಚಾಕ್ಲೇಟಿಗೋಸ್ಕರ ನಾನು ಹಾತೊರಿತಿದ್ದೆ, ನನಗೆ ಅದು ಬೇಕು ಬೇಕು ಅಂತ. ಚಾಕ್ಲೇಟ್ ಅಂತ ಹೇಳೋದಕ್ಕಿಂತಲೂ ಅದನ್ನು ಜಾಮ್ ಅಂತ ಕರೀತಾರೆ ಆಯಿತಾ. ನಾನು ಫಸ್ಟಿಗೆ ಅದನ್ನು ತೋರಿಸ್ಬಿಡ್ತೇನೆ ನಿಮಗೆ. ಈಗ ಇದು ಚಂದ ಒಂದು ಡೆಕೋರೇಟೆಡ್ ಪ್ಯಾಕೆಟಲ್ಲಿ ಬರ್ತದೆ. ಮೊದಲು ಉಂಟಲ್ಲ, ನಾನು ಗೂಗಲಲ್ಲಿ ಹುಡುಕಿ ನಿಮಗೋಸ್ಕರ ಫೋಟೋ ತೆಗೆದಿದ್ದೇನೆ ನೋಡಿ, ಇಲ್ಲಿ ಡಿಸ್ಪ್ಲೇಲಿ ಕಾಣ್ತಾ ಉಂಟಲ್ಲ ಇದು. ಈ ಥರ ಒಂಥರ ಟ್ರಾನ್ಸ್ಪರೆಂಟ್ ಪ್ಯಾಕೆಟಲ್ಲಿ ಕಪ್ ಕಪ್ ಇರ್ತದೆ ಆಯಿತಾ ನೋಡಲಿಕ್ಕೆ. ಪಪ್ಪಿ ಜಾಮ್ ಅಂತ ಕರಿತಿದ್ದೆವು ನಾವು. ಈಗ ಇದುಂಟಲ್ಲ, ಸ್ವೀಟ್ ಪ್ಲಮ್ ಜ್ಯೂಸ್ ಅಂತ ಉಂಟು. ಶೋಬಿಯಾಸ್, ಅದೀಗ ಯಾರ್ದೋ ಶೋಬಿಯಾಸ್ ಅವ್ರದ್ದು ಸ್ವೀಟ್ ಪ್ಲಮ್ ಜಾಮ್ ಅಂತ ಉಂಟು. ಈ ಥರ ಉಂಟು ಈಗ ನೋಡಲಿಕ್ಕೆ. ಈ ಥರವೇ ಸಿಗುದಾಯ್ತಾ ಈಗ ಪ್ಯಾಕೆಟ್ ಇದು. ನಾವೆಲ್ಲ ಹೋಗುವಾಗ ಆ ಥರ ಟ್ರಾನ್ಸ್ಪರೆಂಟಲ್ಲೂ ಸಿಗ್ತಿತ್ತು, ಆಮೇಲೆ ಒಂದು ಪರ್ಪಲ್ ಕಲರ್ ಪ್ಯಾಕೆಟಲ್ಲಿ ಸಹ ಸಿಗ್ತಿತ್ತು ಆಯ್ತಾ. ನೋಡಿ, ನನ್ನ ಬಾಯಲ್ಲಿ ನೀರು ಬಂತು. ಅದೊಂಥರ ಹುಳಿ ಹುಳಿ ಸಿಹಿ ಸಿಹಿ ಇರ್ತದೆ ತಿನ್ನಲಿಕ್ಕೆ. ಆಮೇಲೆ ಗಟ್ಟಿ ಬೀಜ ಆಯ್ತಾ, ಆ ಬೀಜವನ್ನು ಉಗಿಬೇಕು. ನೀವೆಷ್ಟು ಜನ ತಿಂದಿದ್ದೀರಿ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ ಆಯ್ತಾ. ನನ್ನ ಜೀವಮಾನದಲ್ಲಿ ನಾನು ಇದನ್ನು ಮರೀಲಿಕ್ಕಿಲ್ಲ. ನಾನು ನನ್ನ ಪುಟ್ಟಕ್ಕನ, ನನ್ನ ಮಗಳ ಪ್ರೆಗ್ನೆಂಟ್ ಆಗಿರುವಾಗ ನನಗೆ ಸಡನ್ ನೆನಪಾಗಿ ಕ್ರೇವಿಂಗ್ಸ್ ಆಗಿತ್ತು. ನನ್ನ ತಾಯಿ ಮನೆಯ ಹಿಂದಿನ ಮಕ್ಕಳು ಅವರಲ್ಲಿ ಸಹ ನಾನು ಕೇಳಿದ್ದೆ, ಎಲ್ಲಿಯಾದರೂ ಸಿಕ್ಕಿದ್ರೆ ತಂದು ಕೊಡ್ತೆ. ನಮ್ಮ ಶಾಲೆ ಹತ್ತಿರ ಸಿಗ್ತದೆ ಅಂತ ಅವ್ರು ಹೇಳ್ತಿದ್ರು, ಬಟ್ ಅವ್ರಿಗೆ ತಂದು ಕೊಡ್ಲಿಕ್ಕಾಗಲಿಲ್ಲ. ಆದರೆ ನನ್ನ ತಮ್ಮ ಮಧುರು ಟೆಂಪಲಿಗೆ ಹೋಗಿದ್ದಾಗ ಅಲ್ಲಿ ಒಂದು ಅಂಗಡಿಯಲ್ಲಿ ಸಿಕ್ಕಿ ತಗೊಂಡು ಬಂದಿದ್ದ. ವಾಹ್, ನಾನು ಅದನ್ನು ಜೀವಮಾನದಲ್ಲಿ ಮರೀಲಿಕ್ಕಿಲ್ಲ ಆಯಿತಾ. ಆಮೇಲೆ ಏನು ಅಂತ ಹೇಳಿದರೆ, ಈಗ ನನಗೆ ಇದು ಎಲ್ಲಿಂದ ಸಿಕ್ಕಿದ್ದು ಅಂತ ಹೇಳಿದರೆ, ಕಳೆದ ವಾರ ನಾನು, ನನ್ನ ತಾಯಿ ಮನೆಯವರು ಹಾಗೆ ಮಕ್ಕಳು ಇಲ್ಲಿ ಈಶ್ವರಮಂಗಲದಲ್ಲಿ ಹನುಮಗಿರಿ ಅಂತ ಒಂದು ದೇವಸ್ಥಾನ ಉಂಟಾಯ್ತಾ. ಆ ಹನುಮಗಿರಿಯ ದೇವಸ್ಥಾನಕ್ಕೆ ಒಳಗೆ ಎಂಟ್ರಿ ಆಗುವ ಮೊದಲೇ ಅಲ್ಲಿ ಅಂಗಡಿಗಳೆಲ್ಲ ಉಂಟು. ಅಲ್ಲಿರುವ ಫಸ್ಟ್ ಅಂಗಡಿಯಲ್ಲೇ ನಮಗಿದು ಸಿಕ್ಕಿದ್ದು. ಮತ್ತು ನೋಡಿದರೆ ಅದು ನನ್ನ ತಮ್ಮನ ಕ್ಲಾಸ್ಮೇಟ್ ಅಂಗಡಿ ಆಗಿತ್ತು. ಅಲ್ಲಿ ಹೋದ ನಂತರ ನಮಗೆ ಗೊತ್ತದ್ದು. ಅಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಕಂಡದ್ದಾಯ್ತಾ. ಫಸ್ಟ್ ನನಗೆ ಕಂಡದ್ದು ಇದು ಕೋಲ್ ಮಿಠಾಯಿ, ಹುಳಿ ಮಿಠಾಯಿ ಅಂತ ನಾವು ಕರೆಯುವುದು ಆಯ್ತಾ. ಇದು ಸಹ ವಾವ್. ಆಮೇಲೆ ಈ ಥರ ಇಲ್ಲಿ ಒಂದು ಸ್ಟಿಕ್ಕರ್ ಇತ್ತು, ಅದಕ್ಕೆ ಬೇರೆ ಬೇರೆ ಕೋಳಿದು ಹಕ್ಕಿಗಳದ್ದು ಎಲ್ಲ ಸ್ಟಿಕ್ಕರ್ ಬರ್ತಿತ್ತು. ಈಗ ಆ ಥರ ಎಲ್ಲ ಪ್ಲೇನ್. ಹುಳಿ ಹುಳಿ ಸ್ವೀಟ್ ಇದನ್ನು ಸಹ ಈ ಥರ ನೆಕ್ತಾ ಇದ್ದೆವು ಆಯಿತಾ. ಆ ಜೀವನವನ್ನು ಖಂಡಿತ ಮರೀಲಿಕ್ಕೆ ಸಾಧ್ಯ ಇಲ್ಲ. ನಿಮಗೂ ಅನುಭವ ಇದ್ದರೆ ಹೇಳಿ. ಆಮೇಲೆ ಈ ಥರದ್ದೊಂದು ಜೆಲ್ಲಿ ಇದರೊಳಗೆ, ಇದು ಸಹ ಹುಳಿ ಹುಳಿ ಸ್ವೀಟ್ ಇರ್ತದೆ. ನನ್ನ ಬಾಯಿ ಸಾರಿ ನೀರು ಬರ್ತಾ ಉಂಟಾಯ್ತು. ಇದನ್ನು ಕಂಡ್ರೆ ನನ್ನ ಜೀವಮಾನದಲ್ಲಿ ಮರೆಯುವುದಿಲ್ಲ. ನನ್ನ ಅತ್ತೆ ನೋಡಿದರೆ ನೆಗಡ್ತಾರೆ, ಓ ಇಷ್ಟಿದಾದರೂ ಅವಳು ಸಣ್ಣದಲ್ಲಿರೋದನ್ನು ಮರೆಯುವುದಿಲ್ಲ ಅಂತ. ನಾನೊಂಥರ ಹಾಗೆ ಆಯ್ತಾ ಭಾವಜೀವಿ, ಎಂತ ಮಾಡೋದು. ಹಾಗೆ ಇದು ಇನ್ನೊಂದು ಆ ಥರದ್ರಲ್ಲಿ ಸ್ವೀಟ್ ಪ್ಲಮ್ ಜ್ಯೂಸ್ ಅಂತ. ಅದನ್ನು ಮಾತ್ರ ನನ್ನ ಜೀವಮಾನದಲ್ಲಿ ಮರೆಯುವುದಿಲ್ಲ. ಇದನ್ನು ತಿಂದ ಅನುಭವ ನಿಮಗಿದ್ರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಪ್ಪದೇ ಹೇಳಿ ಆಯಿತಾ. ನನ್ನ ಹಾಗಿರೋರು ಸಹ ಇದ್ದಾರೆ ಅಂತೇಳಿ ಸಂತೋಷ ಪಡ್ತೇನೆ ನಾನು. ಆಮೇಲೆ ಈಗ ಇವನು ಕಾಯ್ತಾ ಇದ್ದಾನೆ ನಮ್ಮ ಡ್ರಾಯಿಂಗ್ ಮಾಡಲಿಕ್ಕೆ ಬಾ ಅಂತ ಹೇಳಿ ನೋಡಿ. ಸೊ ಇನ್ನು ಅವನೊಟ್ಟಿಗೆ ಕೂತ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದು. ಮಗ, ನಾಳೆ ಅಪ್ಪ ಅಮ್ಮನ ಮದುವೆದ ದಿನ. ಏ
ಆಯ್ತು.
ಆತಾ? ನೀ ಎಂತ ಹೇಳ್ತಾ ಹೆಂಗೋಗೆ?
ನಾನು ದೇವಾದ್ವೆ ನೋಡಲಿ ಬರ್ತಿದ್ದೆ.
ನೀನು ನಿನ್ನ ಸ್ವಾಮಿ ದೇವರ ಹತ್ರ ಹಿಂಗ ಕೂರ್ಸಿಕ್ಕೆ ಹೋದ್ದು.
ಎಂತಕ್ಕೆ?
ನೀನು ತುಂಬ ಹಠ ಮಾಡ್ತಾ ಮದುವೆಗೆ ಬಂದರೆ ಐಸ್ ಕ್ರೀಮ್ ಬೇಕುಳೆಲ್ಲ, ಅದಕ್ಕೆ. ಆತು ಎಂತ ಅಮ್ಮ ಅಪ್ಪ ಅಮ್ಮನ ಮದುವೆ ವಿಡಿಯೋ ತೋರಿಸುತ್ತೆ ಆಯ್ತಾ?
ಆಯ್ತು, ತೋರ್ಸು.
ಇವನು ಬಂದಿದ್ರಂತೆ, ಕತೆ ಎಲ್ಲಿಗೆ ಹೋಗ್ತಿತ್ತು, ಇರಲಿ ಬಿಡಿ. ಅಂದ ಹಾಗೆ ಈ ವ್ಲಾಗನ್ನು ಅಪ್ಲೋಡ್ ಮಾಡುವ ದಿವಸ ಅಂದರೆ ಫೆಬ್ರವರಿ 19, ನಮ್ಮ ಮದುವೆಯಾಗಿ ಸಪ್ತ ವರ್ಷಗಳು ಕಳೀತದೆ. ಸಪ್ತಪದಿ ತುಳಿದು ಸಪ್ತ ವರ್ಷಗಳಾಗ್ತದೆ. ಹಾಗೆಲ್ಲ ಕತೆ ಇರಲಿ. ಅವನು ಅಲ್ಲಿ ಸಸ್ಯ ಜಾತ್ರೆಯಲ್ಲಿ ತಂದಿದ್ದೆವು ಪುತ್ತೂರಿನ, ಅಲ್ಲಿಂದ ತೆಕ್ಕೊಂಡು ಬಂದ ಪೆನ್ನಲ್ಲಿ ಡ್ರಾಯಿಂಗ್ ಮಾಡುವ ಕೆಲಸ ಆಗ್ತಾ ಉಂಟು ನಮ್ಮದು ಅಷ್ಟೇ, ಬೇರೆ ಏನು ವಿಶೇಷಗಳು ಇಲ್ಲ.
ನಾಳೆ ಸೆಂಟ್ರಿನ ಎಲ್ಲ ಧ್ವನಿ ಬರ್ತಡೆ.
ಯಾರದ್ದು?
ಧ್ವನಿಯದ್ದು.
ನಿನ್ನ ಫ್ರೆಂಡ್ ಧ್ವನಿ ಬರ್ತಿದೆ ನಾಳೆ? ಓಹೋ, ಅಪ್ಪ ಅಮ್ಮನ ಮದುವೆದ ದಿನ ನಿನ್ನ ಫ್ರೆಂಡ್ ಹುಟ್ಟಿದ್ದದ?
ಅಪ್ಪ.
ಈಗ ನೀನೆಂತ ಹೇಳ್ತಾ ಧ್ವನಿಗೆ?
Happy birthday.
Happy birthday ಹೇಳ್ತೀಯಾ? ಮತ್ತೆ
ಮತ್ತೆ ಇಷ್ಟೇ.
ಅಷ್ಟೇನಾ? ಸರಿ. ಎಂತಪ್ಪ ಅಂತ ಹೇಳಿದರೆ, ನಾನೊಂದು ವಿಷಯ ನಿಮ್ಮಲ್ಲಿ ಹಂಚಿಕೊಳ್ಬೇಕು ಅಂತಲೇ ಬಂದಾಯ್ತಾ. ವಿಷಯ ಏನು ಅಂತ ಹೇಳಿದರೆ, ಈಗ ಮನುಷ್ಯ ಅಂತ ಬಂದಾಗ ಅಲ್ಲಿ ಎರಡು ರೀತಿಯ ಭಾವವನ್ನು ಹೊಂದಿದ ಮನುಷ್ಯರಿರ್ತಾರೆ ಆಯಿತಾ. ಒಂದು ಅಂತರ್ಮುಖಿ, ಇನ್ನೊಬ್ಬರು ಬಹಿರ್ಮುಖಿ ಅಂತ. ಅದಕ್ಕೆ ಸುಮಾರೆಲ್ಲ ಅರ್ಥಗಳುಂಟು. ಆದರೆ ನಾನೊಂದು ಪರ್ಟಿಕ್ಯುಲರ್ ಆಗಿರುವ ಒಂದು ವಿಷಯದಲ್ಲಿ ನಿಮಗೆ ಹಂಚಿಕೊಳ್ಳುವಂತ ಬಂದಿದ್ದೇನೆ. ಈಗ ನನ್ನ ಸ್ವಭಾವ ಹೇಗೆ ಅಂತ ಹೇಳಿದರೆ, ನಾನೊಂಥರ ಬಹಿರ್ಮುಖಿ ಮನುಷ್ಯ. ರಪ್ಪ ಯಾರಾದರೂ ಮಾತಾಡಿದಾಗ ಮಾತನಾಡಿ ಬಿಡ್ತೇನೆ. ಪರಿಚಯ ಆದ ಕೂಡಲೇ ವಿಷಯವನ್ನೆಲ್ಲ ಸಹಜವಾಗಿ ಹಂಚಿಕೊಳ್ಳಿಕ್ಕೆ ಶುರು ಮಾಡ್ತೇನೆ. ಇನ್ನೊಂದಷ್ಟು ಜನರಿದ್ದಾರೆ ಅಂತರ್ಮುಖಿಗಳು. ಅವರು ಒಂದು ಪಬ್ಲಿಕ್ಕಿಗೆ, ಒಂದು ಸಮಾಜಕ್ಕೆ ತೆರೆದುಕೊಂಡಾಗ ಸ್ವಲ್ಪ ಶೈ ನೇಚರ್ ಇರ್ತದೆ, ನಾಚಿಕೆ ಸ್ವಭಾವ ಇರ್ತದೆ. ಅಷ್ಟು ಪಕ್ಕ ಓಪನ್ ಆಗಿ ಮಾತಾಡುವಂಥ ಮನುಷ್ಯರವರಾಗಿರುವುದಿಲ್ಲ. ಹಾಗೆ ಅಂತ ಹೇಳಿದ ಕೂಡಲೇ ಈಗ ಅಂತರ್ಮುಖಿಗಳು ಕೆಟ್ಟವರು, ಬಹಿರ್ಮುಖಿಗಳು ಕೆಟ್ಟವರು, ಬಹಿರ್ಮುಖಿಗಳು ಒಳ್ಳೆಯವರು, ಅಂತರ್ಮುಖಿಗಳು ಕೆಟ್ಟವರು ಅಂತ ಅಲ್ಲ ಆಯಿತಾ. ಅದು ಒಬ್ಬೊಬ್ಬ ಮನುಷ್ಯನ ನೇಚರ್. ಕೆಲವರಿಗೆ ಸರಾಗವಾಗಿ ಮಾತಾಡಲಿಕ್ಕಾಗಿ ಬಿಡ್ತದೆ, ಇನ್ನು ಕೆಲವರಿಗೆ ಸರಾಗವಾಗಿ ಮಾತಾಡಲಿಕ್ಕಾಗೋದಿಲ್ಲ. ಹಾಗಂತ ಹೇಳಿ ಅವರಲ್ಲಿ ಭಾವನೆಗಳೇ ಇಲ್ವಾ, ವಿಷಯಗಳೇ ಇಲ್ವಾ ಅಂತ ಹೇಳಿದರೆ ಅಲ್ಲ, ಖಂಡಿತ ಇರ್ತದೆ. ಆದರೆ ಅದನ್ನು ಅವರಿಗೆ ಯಾವ ರೀತಿ ಹಂಚಿಕೊಳ್ಬೇಕು ಅಥವಾ ನಾನು ಹಂಚಿಕೊಂಡ್ರೆ ಅವರು ಏನು ತಿಳ್ಕೊಂಡಾರು ಅಂತ ಹೇಳುವಂಥ ಭಾವ ಇರ್ತದೆ. ಇನ್ನು ಬಹಿರ್ಮುಖಿಗಳಲ್ಲೂ ಇಂಥ ಎಡವಟ್ಟಾಗೋದಿಲ್ವಾ ಅಂತ ನೀವು ಅಂದ್ಕೊಳ್ಬೇಡಿ, ಖಂಡಿತ ಆಗ್ತದೆ. ಈ ಪಟಪಟ ಅಂತ ಮಾತಾಡ್ಬಿಡ್ತಾರಲ್ಲ, ಮಾತಾಡಿದ ನಂತರ ಕೆಲವೊಂದು ಸಲ ಆಲೋಚನೆ ಆಗೋದುಂಟು, ಶೇ ಬೇಕಿತ್ತ ಹೀಗೊಂದು ಮಾತಾಡಬೇಕಿತ್ತ ಅಂತ. ಹಾಗೆ ಸಮಸ್ಯೆಗಳು ಎಲ್ಲ ಕಡೆ ಇರ್ತದೆ. ನಾನು ಇತ್ತೀಚೆಗೆ ಸುಮಾರು ಹೊರಗಡೆ ಹೋದಾಗ ಒಂದಷ್ಟು ಜನರಿಂದ ಬಂದ ಒಪಿನಿಯನನ್ನು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ನೀವು ತುಂಬ ಮಾತಾಡ್ತೀರಲ್ಲ, ಮಾತಾಡೋದು ಕೇಳಿ ಖುಷಿ ಆಗ್ತದೆ ಅಂತ. ಹೌದು, ಆಗ ನನಗೆ ಸಹ ಅನ್ನಿಸ್ತದೆ, ಅಮ್ಮ ನಾನು ಮಾತಾಡ್ತಾ ಇರುವಂಥ ರೀತಿ ಜನರಿಗೆ ಇಷ್ಟ ಆಗ್ತಾ ಉಂಟಾ, ಆ ದಾರಿ ಕರೆಕ್ಟ್ ಅಂತ ಅನ್ನಿಸ್ತಾ ಉಂಟು ಅಂತ. ಇನ್ನೊಂದಷ್ಟು ಜನ ಕೆಲವರು ಹೇಳಿದ್ದಾರೆ, ನಿಮಗೆಂತ ಹೇಳೋದಿಲ್ವ ಹಾಗೆ ಮಾತಾಡಿದರೆ ಅಂತ. ಬಹುಶಃ ನಾನೇನಾದರೂ ಕೆಟ್ಟದ್ದನ್ನು ಹೇಳಿದರೆ, ಕೆಟ್ಟದ್ದು ಅಂತ ಹೇಳೋದಕ್ಕಿಂತಲೂ ಇರ್ರಿಲೆವೆಂಟ್ ಅಂತ ಹೇಳ್ಬೋದು, ಅನಗತ್ಯವಾದದ್ದನ್ನು ಹೇಳಿದರೆ ನನಗೆ ಯಾರಾದರೂ ಏನಾದರೂ ಹೇಳ್ತಿದ್ರು ಏನೋ. ಇದ್ದದ್ದನ್ನು ಇದ್ದ ಹಾಗೆ ಹೇಳಲಿಕ್ಕೆ ಯಾವ ಅಂಜಿಕೆಯೂ ಬೇಡ ಆಯಿತಾ ಯಾವತ್ತು. ಸೊ ಅಷ್ಟೇ, ಅಂತರ್ಮುಖಿ ಬಹಿರ್ಮುಖಿ ಅಂತ ಜನರು ಬಂದಾಗ ಎಲ್ಲರೂ ಒಳ್ಳೆಯವರು ಎಲ್ಲರೂ ಕೆಟ್ಟವರು ಅಂತಲ್ಲ, ಅದೆಲ್ಲ ಅದೊಂದು ಒಬ್ಬ ಮನುಷ್ಯ ನಾನಿದ್ದ ಹಾಗೆ ಇನ್ನೊಬ್ಬ ಇರಬೇಕು ಅಂತ ಹೇಳಿದ್ರೆ ಆಗೋದಿಲ್ಲ. ಆಗ ಎಂಥ ವ್ಯತ್ಯಾಸ ಇರೋದಿಲ್ಲ, ಒಂದು ಹೀಗೆ ಹೋಗ್ತಾ ಇರ್ತದೆ ಜೀವನ. ಒಬ್ಬರು ಹೀಗೆ, ಒಬ್ಬರು ಹೀಗೆ, ಒಬ್ಬರು ಹೀಗೆ ಇದ್ದರೆ ಜೀವನ ಈ ಥರ ಆಗ್ತಾ ಹೋಗ್ತಾ ಏನೋ ಒಂದು ಅಡ್ವೆಂಚರನ್ನು ನಾವು ನೋಡಬಹುದಾಯ್ತಾ. ಆಮೇಲೆ ಇನ್ನೊಂದು ಮುಖ್ಯ ವಿಷಯ ಏನು ಅಂತ ಹೇಳಿದರೆ, ಅಂತರ್ಮುಖಿ ಮತ್ತು ಬಹಿರ್ಮುಖಿ ಅಂತ ಒಬ್ಬರು ಮನುಷ್ಯರು ಬಂದಾಗ ಹೆಚ್ಚಾಗಿ ಕಪಲ್ಸಲ್ಲಿ ಆಯಿತಾ, ಗಂಡ ಹೆಂಡತಿಯ ನಡುವೆ ಬಹಳ ಕಷ್ಟ ಆಗ್ತದೆ. ಏನಂತ ಹೇಳಿದರೆ, ಒಬ್ಬರು ಬಹಿರ್ಮುಖಿಗಳಾಗಿರ್ತಾರೆ, ಒಬ್ಬರು ಅಂತರ್ಮುಖಿಗಳಾಗಿರ್ತಾರೆ, ಅಥವಾ ಇಬ್ಬರು ಬಹಿರ್ಮುಖಿ ಇಬ್ಬರು ಅಂತರ್ಮುಖಿ ಅಂತ ಆದರೂ ಸಹ ಕಷ್ಟ.
ಹಂಚಿಕೊಳ್ಳುವ ಭಾವ ಇಬ್ಬರಲ್ಲೂ ಬೇಕು. ಯಾವ ಕಾಲಕ್ಕೆ ಯಾರಿಗೆ ಏನಾಗಬೇಕು ಅಂತ ಅರ್ಥ ಮಾಡಿಕೊಂಡು ಗಂಡ ಹೆಂಡತಿ ಹೋದರೆ ಅಲ್ಲಿ ಅಂತರ್ಮುಖಿ ಬಹಿರ್ಮುಖಿ ಒಂದು ಒಳ್ಳೆ ರೀತಿಯಲ್ಲಿ ನಡೀತದೆ ಅಂತ ನನ್ನ ಭಾವನೆ ಆಯಿತಾ. ಸೊ ಈ ವಿಷಯನ ನಿಮ್ಮೊಂದಿಗೆ ಹಂಚಿಕೊಳ್ಬೇಕು ಅಂತ ಇತ್ತು, ಹಾಗಾಗಿ ಹಂಚಿಕೊಂಡೆ. ಹಾಗೆ ಇದಾಗಿತ್ತು ಇವತ್ತಿನ ನನ್ನ ಪುಟ್ಟ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಮತ್ತು ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಉಪಯೋಗ ಅನ್ನಿಸಿದರೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ ಆಯಿತಾ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.